ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Rayara Anugraha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇವತ್ತು ಒಂದು ಹೆಲ್ತಿ ಡ್ರಿಂಕ್ ಮಿಕ್ಸ್ ಮಾಡೋಣ ಅನ್ನೋ ಐಡಿಯಾ. ಸೊ ನಾವೆಲ್ಲರೂ ಈಚೆ ಸಿಗೋ ಪೌಡರ್ ಮಿಕ್ಸ್, ಅದರಲ್ಲಿ ವೆರಿ ಹೈ ಶುಗರ್ ಕಂಟೆಂಟ್ಸ್ ಇರೋ ಮಿಕ್ಸ್ ಇರುತ್ತೆ. ಖಂಡಿತವಾಗ್ಲೂ ಅದರಲ್ಲಿ ಯಾವುದೇ ಪ್ರೋಟೀನ್ ಮಿಕ್ಸ್ ಇರಲ್ಲ. ಅದಕ್ಕೆ ಮಕ್ಕಳು ತುಂಬ ಚೆನ್ನಾಗಿ ಅದನ್ನು ಹಾಗೆ ಡ್ರೈಲೇ ತಿಂತಾರೆ. ಸೊ ಅದರಲ್ಲಿ ಯಾವುದೇ ಪ್ರೋಟೀನ್ಸ್ ಇರಲ್ಲ. ಸೊ ನಾವಿವತ್ತು ಮನೆಯಲ್ಲೇ ಒಂದು ಪ್ರೋಟೀನ್ ಮಿಕ್ಸ್ ಮಾಡೋಣ. ಇದಕ್ಕೆ ಬೇಕಾಗಿರೋದು ಟೂ ಕಪ್ ಮಕಾನ, ಕಮಲದ ಬೀಜ. ಇದನ್ನು ಕಡಿಮೆ ಉರಿಯಲ್ಲಿ ಡ್ರೈ ರೋಸ್ಟ್ ಮಾಡೋಣ. ಇನಿಷಿಯಲಿ ಮೆತ್ತಗೆ ಅಂತ ಅನಿಸುತ್ತೆ ಇದು ರೋಸ್ಟ್ ಮಾಡ್ತಾ ಮಾಡ್ತಾ, but after five to six minutes ಆದಮೇಲೆ ಇದು ಕ್ರಿಸ್ಪ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಪೇಷನ್ಸಿಂದ ಮಾಡಿದ್ರೆ, ಸಿನ್ಸ್ ನಾವು ಸ್ಟೋರ್ ಮಾಡೋದ್ರಿಂದ ಒಳ್ಳೆ ಕಂಟೆಂಟಲ್ಲಿ ಇದು ನಮಗೆ ಸಿಗುತ್ತೆ. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಬಂದಮೇಲೆ ನೀವು ನೋಡಬಹುದು, ಇದನ್ನು ಸ್ಕ್ವೀಸ್ ಮಾಡಿದ್ರೆ ಪೌಡರ್ ಫಾರ್ಮ್ ಕನ್ವರ್ಟ್ ಆಗುತ್ತೆ. ಸೊ ಇಲ್ಲಿವರೆಗೆ ನಾವು ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇದನ್ನು ಎತ್ತಿಟ್ಕೊಳ್ಳೋಣ. ಟು ಕಪ್ಸ್ ಆಗೋಷ್ಟು ಓಟ್ಸ್ನ ನಾನು ಇಲ್ಲಿ ಹಾಕಿದ್ದೀನಿ. ಯಾವುದೇ ಬ್ರ್ಯಾಂಡ್ ಓಟ್ಸ್ನ ಯೂಸ್ ಮಾಡ್ಬೋದು. ಮಸಾಲ ಓಟ್ಸ್ ಅಲ್ಲ, ಪ್ಲೇನ್ ಓಟ್ಸ್ ಆಗಿರಬೇಕು. ಇದು ಗೋಲ್ಡನ್ ಬ್ರೌನ್ ಬಂದ ಮೇಲೆ ಓಟ್ಸ್ ಸ್ಮೆಲ್ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ನಾವು ಇದನ್ನು ತೆಗೆದಿಟ್ಕೋಬೋದು. ಈಗ ನಾನು ಒಂದು ಕಪ್ ಆಗೋಷ್ಟು ಬಾದಾಮಿನ ಯೂಸ್ ಮಾಡ್ತಾಯಿದ್ದೀನಿ. ಬಾದಾಮಿನ ಬೇಕಿದ್ದರೆ ನೀವು ಓವರ್ ನೈಟ್ ಸ್ಟೋ ಸೋಕ್ ಮಾಡಿ ಸಿಪ್ಪೆ ತೆಗೆದು ಚೆನ್ನಾಗಿ ಸನ್ ಡ್ರೈ ಮಾಡಿ ಆಮೇಲೆ ಈ ಥರ ಫ್ರೈ ಮಾಡಬೇಕಾಗತ್ತೆ. ಇಲ್ಲಾಂದರೆ ಈ ಥರ ಡೈರೆಕ್ಟ್ ವಿತ್ ಸಿಪ್ಪೆನೇ ಈ ಥರ ಡ್ರೈ ಡ್ರೈ ರೋಸ್ಟ್ ಮಾಡಬಹುದು. ಗೋಲ್ಡನ್ ಬ್ರೌನ್ ಆದಮೇಲೆ ಇದನ್ನು ಕೂಡ ತೆಗೆದಿಟ್ಕೊಳ್ಳೋಣ. ಬಾದಾಮಿಯಲ್ಲಿ ಎಷ್ಟು ಪ್ರೋಟೀನ್ ಅಥವಾ ಬುದ್ಧಿಶಕ್ತಿಗೆ ಎಷ್ಟು ಹೆಲ್ಪ್ ಆಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತೇ ಇರುತ್ತೆ. ನೆಕ್ಸ್ಟ್ ನಾವಿಲ್ಲಿ ಒಂದು ಹತ್ತರಿಂದ ಹದಿನೈದು ಬಾದ ಗೋಡಂಬಿನ ಯೂಸ್ ಮಾಡ್ತಾಯಿದ್ದೀನಿ. ಗೋಡಂಬಿನೂ ಅಷ್ಟೇ ಟೀತ್ ಹೆಲ್ತ್ಗೆ ತುಂಬ ಒಳ್ಳೆಯದು. ಹಾಗೆ ಇದನ್ನು ಕೂಡ ಈ ಥರ ಬ್ರೌನ್ ಆಗೋವರೆಗೂ ಹುರಿದಿಟ್ಟು ಹುರ್ಕೊಂಡು ಎತ್ತಿಟ್ಕೊಳ್ಳೋಣ. ಬೇಕಾದರೆ ಇಲ್ಲೇ ಕೆಲವರು ಸ್ಟಾಪ್ ಮಾಡಬಹುದು, ಬಟ್ ನಾನು ಇಲ್ಲಿ ಸೀಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಸನ್ಫ್ಲವರ್ ಸೀಡ್ಸ್, ಸೂರ್ಯಕಾಂತಿ ಬೀಜ. ಇದನ್ನು ಗೋಲ್ಡನ್ ಬ್ರೌನ್ ಆದಮೇಲೆ ಎತ್ತಿಟ್ಟು, ಕರ್ಬೂಜದ ಹ ಬೀಜ, ಮಸ್ಮೆಲಾನ್ ಸೀಡ್ಸ್, ಇದನ್ನು ಗೋಲ್ಡನ್ ಬ್ರೌನ್ ಬರೋವರೆಗೂ ಒನ್ ಟೇಬಲ್ ಸ್ಪೂನ್ ಎಲ್ಲ ಸೀಡ್ಸ್ನು ಒನ್ ಟೇಬಲ್ ಸ್ಪೂನ್ ಅಷ್ಟು ತೊಗೊತಾ ಇದ್ದೀನಿ ನಾನು. Next one tablespoon pumpkin seeds, ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಳ್ಳೋಣ.
ಎಲ್ಲ ಸೀಡ್ಸಲ್ಲೂ ಹೈಲಿ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಸೊ ಯೂಸ್ ಮಾಡಬೇಕಾಗತ್ತೆ. ಇಲ್ಲಿ ನಾನು ಒಂದು ಕಪ್ ಆಗೋಷ್ಟು ಹುರ್ಗಡ್ಲೆನ ಯೂಸ್ ಮಾಡ್ತಾಯಿದ್ದೀನಿ. ಹುರ್ಗಡ್ಲೆ ತುಂಬ ಹಾರ್ಟ್ ಹೆಲ್ತ್ಗೆ ಒಳ್ಳೆಯದು. ಅದಕ್ಕೆ ನಾವು ಹಿಂದಿನ ಕಾಲದಲ್ಲಿ ಅದನ್ನು ಯೂಸ್ ಮಾಡ್ತಾಯಿದ್ದಿದ್ದು ಅಡುಗೆಯಲ್ಲಿ. ಈಗ ಒಂದು ಕಂಟೈನರಲ್ಲಿ ಎಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ಈವನ್ನಾಗಿ ಮಿಕ್ಸ್ ಮಾಡೋಣ. ಬಿಸಿ ಆರಿದ ಮೇಲೆ ಇದನ್ನು ಮಿಕ್ಸ್ ಮಾಡ್ಕೊ ಮಿಕ್ಸರ್ ಮಾಡ್ಕೋಬೇಕಾಗುತ್ತೆ. ಆನ್ ಆ್ಯಂಡ್ ಆಫ್ ಮಾಡಿ ಆನ್ ಆ್ಯಂಡ್ ಆಫ್ ಮಾಡಿ ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಒಂದೇ ಸರಿ ಮಿಕ್ಸ್ ಮಾಡಿದ್ರೆ, ಆನ್ ಮಾಡಿ ಮಿಕ್ಸಿ ಮಾಡಿದ್ರೆ ಬಾದಾಮಿಯಲ್ಲಿರೋ ಜಿಡ್ಡಂಶ ಬಿಟ್ಟು ಎಲ್ಲ ಗಂಟು ಗಂಟು ಥರ ಆಗುತ್ತೆ. ಸೊ ಆನ್ ಆ್ಯಂಡ್ ಆಫ್ ಮಾಡಿ ಆನ್ ಆ್ಯಂಡ್ ಆಫ್ ಮಾಡಿ ಫೈನ್ ಪೌಡರ್ ಫಾರ್ಮಿಗೆ ಬರೋವರೆಗೆ ಮಾಡ್ಕೊಳ್ಳಿ ಈ ಥರ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಅನ್ಸ್ವೀಟನ್ಡ್ ಕೋಕೋ ಪೌಡರ್. ಯಾವುದೇ ಬ್ರ್ಯಾಂಡಾದರೂ ಯೂಸ್ ಮಾಡ್ಬೋದು. ನಿಮಗೆ ಸ್ವೀಟ್ ಬೇಕು ಅಂದರೆ, ಹೆಲ್ತಿಯಾಗಿ ಬೇಕು ಅಂದರೆ ಕಲ್ಸಕ್ಕರೆನ ಬೇಕಾದ್ರೆ ಪೌಡರ್ ಮಾಡಿ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಡೈರೆಕ್ಟಾಗಿ ಜಾಗ್ರಿನ ಹಾಲಿಗೆ ಹಾಕಿ ಯೂಸ್ ಮಾಡ್ಬೋದು. ನೋಡ್ತಾ ಇದ್ದೀರಾ, ಈ ಥರ ತುಂಬ ಉದುದ್ರಾಗಿ ಅನ್ನಿಸ್ಬೇಕು, ಆವಾಗ ಯೂಸ್ ಮಾಡಬೇಕು. ಇನ್ ಕೇಸ್ ನಿಮ್ಗೆ ಏನಾದರೂ ಪೌಡರಲ್ಲಿ ಗಂಟು ಗಂಟು ಥರ ಅನ್ನಿಸ್ತಾ ಇದ್ದರೆ ಅಥವಾ ತೇವದಂಶ ಅನ್ನಿಸ್ತಾ ಇದ್ದರೆ ಸ್ವಲ್ಪ ಹೊತ್ತು ಮಿಕ್ಸಿ ಮಾಡಾದಮೇಲೆ ಅದನ್ನು ಡ್ರೈ ಮಾಡೋಕ್ಕೆ ಬಿಟ್ಟು ಆಮೇಲೆ ಕೋಕೋ ಪೌಡರ್ ಹಾಕಿ ಮಿಕ್ಸ್ ಮಾಡಿ. ನಾನಿಲ್ಲಿ ಈ ಫೈವ್ ಹಂಡ್ರೆಡ್ ಗ್ರಾಮ್ಸ್ಗೆ ಟೂ ಟೇಬಲ್ ಸ್ಪೂನಷ್ಟು ಕೋಕೋ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಚಾಕ್ಲೇಟ್ ಫ್ಲೇವರ್ ಜಾಸ್ತಿ ಬೇಕು ಅಥವಾ ಇಷ್ಟಪಡೋರಾದರೆ ಅಪ್ ಟು ಫೋರ್ ಟೇಬಲ್ ಸ್ಪೂನಷ್ಟು ಯೂಸ್ ಮಾಡಬಹುದು. ಈವನಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ಕೋಬೇಕಾಗತ್ತೆ. ತುಂಬ ಕೋಕೋ ಪೌಡರ್ ಯೂಸ್ ಮಾಡಿದ್ರೆ ಚಾಕ್ಲೇಟ್ ಫ್ಲೇವರ್ ಜಾಸ್ತಿ ಅನ್ಸೋರು ಟೂ ಟೇಬಲ್ ಸ್ಪೂನ್ ಯೂಸ್ ಮಾಡ್ಬೋದು. ಈ ಥರ ನೀಟಾಗಿ ಈವನಾಗಿ ಡಿಸ್ಟ್ರಿಬ್ಯೂಟ್ ಆದಮೇಲೆ ಇದನ್ನು ಒಂದು ಏರ್ ಟೈಟ್ ಕಂಟೈನರ್ ಬಾಕ್ಸ್ಗೆ ಹಾಕಿಡೋಣ. ನಾನಿವತ್ತು ಮಾಡಿರೋ ಪ್ರಪೋರ್ಷನಲ್ಲಿ ಮಾಡಿದ್ರೆ ನಿಮಗೆ ಎಕ್ಸಾಕ್ಟ್ಲಿ ಹಾಫ್ ಕೆ ಜಿಯಷ್ಟು ಹೆಲ್ತಿ ಈ protein mix ರೆಡಿ ಆಗುತ್ತೆ. ನಾನು ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಇದೊಂದು ಏರ್ ಟೈಟ್ ಕಂಟೈನರ್ ಬಾಕ್ಸ್. ಈ ಥರ ಡೈಲಿ ಹಾಲು ಕುಡಿಯೋರಾದರೆ ಇದು ಹಾಫ್ ಕಿಲೋ ಒಂದು ತಿಂಗಳವರೆಗೆ ಬರುತ್ತೆ. ಟೂ ಟೈಮ್ಸ್ ಕುಡಿಯೋರಾದರೆ ಒಂದು ಫಿಫ್ಟೀನ್ ಡೇಸ್ ಬರುತ್ತೆ ಈ protein mix. ಸೊ ಎಲ್ಲ ಹೆಲ್ತಿ, ನಾವೇನು ಕುಡಿತಾ ಇದ್ದೀವಿ ಅಂತ ನಮಗೆ ಗೊತ್ತು. ಬಟ್ ಹೊರ್ಗಡೆ ಸಿಗೋ ಸಬ್ಸ್ಟೆನ್ಸಲ್ಲಿ ನಮಗೆ ಏನಿರುತ್ತೆ ಅಂತ ಸುಮ್ಮನೆ ನಾವು ಹಿಂದೆ ಲೋಗೋ ನೋಡಿ ಅನ್ಕೋತೀವಷ್ಟೆ. ಸೊ ಈ ಥರ ಮಾಡೋದ್ರಿಂದ ನಮಗೂ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ನಾವೇನು ನಮ್ಮ ಮಕ್ಳಿಗೆ ಕೊಡ್ತಾ ಇದ್ದೀವಿ ಅಥವಾ ನಾವೇನು ಕುಡಿತಾ ಇದ್ದೀವಿ ಅನ್ನೋದು. ಸೊ ಒಂದ್ಸಲಿ ನೀವೆಲ್ಲ ಟ್ರೈ ಮಾಡಿ, ಖಂಡಿತ ನಿಮಗೆ ಅನಿಸುತ್ತೆ ಎಷ್ಟು ಹೈ ಎನರ್ಜಿ ಲೆವೆಲ್ ಫೀಲ್ ಆಗುತ್ತೆ ಅಥವಾ ಎಷ್ಟು ಲೈಕ್ ಫೈಬರ್ ಕಂಟೆಂಟ್ಸ್ ಇದೆ ಅಂತ ಗೊತ್ತಾಗುತ್ತೆ ನಿಮಗೆ. ಸೊ ನೋಡಿದ್ರಲ್ಲ, exactly five hundred air tight container ಬಾಕ್ಸ್ಗೆ ಇದು ಫಿಲ್ ಆಯಿತು. ಸೊ ನಾನು ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ, ನಾವು ಹಾಲಿಗೆ ಮಿಕ್ಸ್ ಮಾಡಿದಾಗ ಯಾವುದು ಒಂಚೂರು ಗಂಟಿಲ್ಲದೆ ಇಷ್ಟು ನೀಟಾಗಿ ಮಿಕ್ಸ್ ಆಗುತ್ತೆ ಅಂತ. ಸೊ ನಾನಿಲ್ಲಿ ಶುಗರ್ ಯೂಸ್ ಮಾಡ್ತಾಯಿದ್ದೀನಿ, ನೀವು ಬೇಕಾದ್ರೆ ಜಾಗ್ರಿ ಕೂಡ ಯೂಸ್ ಮಾಡ್ಬೋದು. So one scoop full of ಈ ಪೌಡರ್ ಮಿಕ್ಸ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಸೊ ಈಗ ಹಾಲಿಗೆ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರಬಹುದು, ಒಂಚೂರು ಲಮ್ಸ್ ಆಗಲಿಲ್ಲ ಮತ್ತು ಈವನಾಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಕೆಳಗಡೆ ತಳದಲ್ಲಿ ಕೂರಲ್ಲ. ಒಂದ್ಸಲಿ ಟ್ರೈ ಮಾಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಇದು ತುಂಬ ಹೆಲ್ತಿಯಾಗಿರೋ ಒಂದು protein mix powder. Hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತ, thanks for watching. Please like and share, subscribe ಮಾಡಿ, ಪ್ರೋತ್ಸಾಹ ಮಾಡಿ. Thank you for watching Rayara Anugraha YouTube channel.